ಇನ್ನು ವಾಲ್ಮೀಕಿ ನಿಗಮ ಹಗರಣದ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ವಾಲ್ಮೀಕಿ ನಿಗಮದಲ್ಲಿ ಇದ್ದದ್ದು ಭರ್ತಿ 94 ಕೋಟಿ. ಚಂದ್ರಶೇಖರ್ ಆತ್ಮಹತ್ಯೆಯಾದಾಗ 5 ಕೋಟಿ ಮಾತ್ರ ಅಕೌಂಟ್ನಲ್ಲಿತ್ತು. ಆತ್ಮಹತ್ಯೆ ಆದಂತಹ ಸಂದರ್ಭದಲ್ಲಿ ನಿಗಮದಲ್ಲಿ ಇದ್ದಂಥದ್ದು ಬರೀ 5 ಕೋಟಿ. ಅಂದ್ರೆ ಒಟ್ಟು 94 ಕೋಟಿ ಇರಬೇಕಾಗಿತ್ತು, ಆದ್ರೆ ಇದ್ದದ್ದು ಮಾತ್ರ 5 ಕೋಟಿ. ಇಡಿ SIT ವಿಚಾರಣೆ ವೇಳೆ 34 ಕೋಟಿ ರೂಪಾಯಿಗೆ ಮಾತ್ರ ಲೆಕ್ಕ ಸಿಕ್ಕಿದೆ. ಇನ್ನು 55 ಕೋಟಿ ರೂಪಾಯಿಗೆ ಲೆಕ್ಕ ಸಿಕ್ಕಿಲ್ಲ. ವಿಚಾರಣೆ ಮುಂದಾದಂತಹ ಇಡಿ ಅಧಿಕಾರಿಗಳು ಅಂದ್ರೆ ಮಿಕ್ಕಂತಹ 55 ಕೋಟಿ ಎಲ್ಲಿ ಹೋಗಿದೆ ಅಂತ ಇಡಿ SIT ಇಂದ ಮುಂದುವರಿದ ವಿಚಾರಣೆ. ಬೆಂಗಳೂರಲ್ಲೇ ಇರುವ ಬ್ಯಾಂಕಿಗೆ ಕೋಟಿ ಕೋಟಿ ಹಣ ವರ್ಗಾವಣೆಯಾಗಿದೆ. ಎಂಜಿ ರಸ್ತೆಯಲ್ಲಿರುವ ಬ್ಯಾಂಕಿಗೆ 89 ಕೋಟಿ ರೂಪಾಯಿ ಹಣ ವರ್ಗಾವಣೆಯಾಗಿದೆ. ಯೂನಿಯನ್ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗಿರುವಂತಹ ಮಾಹಿತಿ ಇದೆ. ಬೇರೆ ಬೇರೆ ಕಂಪನಿಗಳ ಅಕೌಂಟ್ಗೆ 89 ಕೋಟಿ ರೂಪಾಯಿ ಹಣ ವರ್ಗಾವಣೆಯಾಗಿದೆ. ಕೆಲ ಅಕೌಂಟ್ಗಳು ಈಗ ಬಂದ್ ಆಗಿರುವ ಬಗ್ಗೆ ಮಾಹಿತಿ ಇದೆ. ಅಂದ್ರೆ ಈ ಅಕೌಂಟ್ ಅಮೌಂಟ್ ಟ್ರಾನ್ಸ್ಫರ್ ಆಗ್ತಾ ಇದ್ದ ಹಾಗೇನೆ ಅಕೌಂಟ್ ಅನ್ನ ಕ್ಲೋಸ್ ಮಾಡಿದ್ದಾರೆ. ತನಿಖೆ ವೇಳೆ 34 ಕೋಟಿ ಬಗ್ಗೆ ಇಡಿ ಹಾಗೆ SITಗೆ ಮಾಹಿತಿ ಸಿಕ್ಕಿದೆ. ಆದ್ರೆ ಉಳಿದ ಹಣಕ್ಕೆ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ, ಆ ಹಣ ಎಲ್ಲೋಗಿದೆ ಅನ್ನೋದ್ರ ಬಗ್ಗೆ. ಅದಕ್ಕಾಗಿ ತಲಾಶನ್ನ ನಡೆಸ್ತಾ ಇರುವಂತಹ ಇಡಿ ಹಾಗೆ SIT ಅಧಿಕಾರಿಗಳು ಈಗಾಗಲೇ ತೀವ್ರ ವಿಚಾರಣೆಯನ್ನ ನಡೆಸಲಾಗ್ತಾ ಇರುವಂತದ್ದು, ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸದ್ಯಕ್ಕೆ ಅಂದ್ರೆ ವಾಲ್ಮೀಕಿ ನಿಗಮ ಹಗರಣದ ಮತ್ತೊಂದು ಸ್ಫೋಟಕ ಸುದ್ದಿ ಇದು. ಏನು ಅಂತಂದ್ರೆ ಚಂದ್ರಶೇಖರನ್ ಆತ್ಮಹತ್ಯೆ ಆದಂತಹ ಸಂದರ್ಭದಲ್ಲಿ ಅಕೌಂಟ್ ಅಲ್ಲಿ ಇದ್ದಂಥದ್ದು ಬರೀ 5 ಕೋಟಿ ರೂಪಾಯಿ, ಆದ್ರೆ ಇರಬೇಕಾದಂಥದ್ದೆಷ್ಟು? 94 ಕೋಟಿ ರೂಪಾಯಿ. ಆದ್ರೆ ಮಿಕ್ಕಂತ ಹಣ ಎಲ್ಲೋಯ್ತು ಹಾಗಾದ್ರೆ? ಇನ್ನು ಇಡಿ SIT ಈಗಾಗಲೇ ವಿಚಾರಣೆಯನ್ನು ನಡೆಸ್ತಾ ಇರುವಂತದ್ದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸದ್ಯಕ್ಕೆ ವಿಚಾರಣೆಯ ಸಂದರ್ಭದಲ್ಲಿ 34 ಕೋಟಿ ರೂಪಾಯಿಗೆ ಲೆಕ್ಕ ಸಿಕ್ಕಿದೆ. ಅಂದ್ರೆ ಈ 94 ಕೋಟಿ ರೂಪಾಯಿ ಹಣ ಏನಿದೆ ಅದರಲ್ಲಿ 5 ಕೋಟಿ ಅದರಲ್ಲೇ ಇತ್ತು. ಇನ್ನು 89 ಕೋಟಿ ರೂಪಾಯಿ ಯಾರ್ಯಾರ ಅಕೌಂಟ್ಗೆ ಹೋಗಿದೆ ಅನ್ನೋದ್ರ ಬಗ್ಗೆ ಲೆಕ್ಕ ಸಿಕ್ಕಿದೆ. ಮೂಡಾ ವಾಲ್ಮೀಕಿ ಹಗರಣವೇ ವಿಪಕ್ಷಕ್ಕೆ ದೊಡ್ಡ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ. ಸದನದಲ್ಲಿ ಸರ್ಕಾರದ ವಿರುದ್ಧ ಮುಗಿ ಬೀಳುವಂತೆ ಸೂಚನೆಯನ್ನ ನೀಡಲಾಗಿದೆ. ಒಂದ್ ಕಡೆ ಇಡಿ SIT ಅಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ, ಮತ್ತೊಂದ್ ಕಡೆ ಈ ಪ್ರಕರಣಗಳೇನಿದ್ದಾವೆ ಇವು ವಿಪಕ್ಷಗಳಿಗೆ ದೊಡ್ಡ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ. ರಾಜ್ಯ ಬಿಜೆಪಿ ನಾಯಕರಿಗೆ ಕೇಂದ್ರ ನಾಯಕರಿಂದ ಸೂಚನೆ ಬಂದಿರುವಂತದ್ದು. ಜುಲೈ 12ರಂದು ಆರಂಭವಾಗುವ ವಿಧಾನಮಂಡಲ ಅಧಿವೇಶನ 12 ಹಗರಣದ ಬಗ್ಗೆ ಪದೇ ಪದೇ ಪ್ರಸ್ತಾಪಿಸಿ ಚಾಟಿ ಬೀಸುವುದಕ್ಕೆ ಸಜ್ಜಾಗಿರುವಂತದ್ದು. 2 ಹಗರಣಗಳ ಬಗ್ಗೆ ನಿಲುವಳಿ ಮಂಡನೆಗೆ ಸೂಚನೆಯನ್ನು ನೀಡಲಾಗಿದೆ.
ಇನ್ನು SCSP ಹಾಗೆ TSP ಅನುದಾನ ಬಳಕೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ಮಾಡೋದಕ್ಕೆ ಸೂಚನೆ ನೀಡಲಾಗಿರುವಂಥದ್ದು. ಬೆಲೆ ಏರಿಕೆ, ತಾರ್ಕಿಕ ಅಂತ್ಯ ತಲುಪುವವರೆಗೂ ಕೂಡ ಇವೆಲ್ಲ ವಿಚಾರಗಳನ್ನ ಪ್ರಸ್ತಾಪಕ್ಕೆ ತನ್ನಿ, ಇವೆಲ್ಲವೂ ಕೂಡ ಚರ್ಚೆಯಲ್ಲಿ ಇರಬೇಕು. ಜುಲೈ 15ಕ್ಕೆ ಆರಂಭವಾಗುವಂತಹ ಅಧಿವೇಶನ, ಈ ಅಧಿವೇಶನದಲ್ಲಿ ಎಲ್ಲಾ ವಿಚಾರಗಳು ಚರ್ಚೆ ಆಗಬೇಕು ಅಂತ ಕೇಂದ್ರದಿಂದ ಸೂಚನೆ ಬಂದಿದೆ. ಬಿಜೆಪಿ ಜೆಡಿಎಸ್ ನಿರ್ಧಾರವನ್ನ ಮಾಡಿಕೊಂಡಿರುವಂಥದ್ದು, ಈ ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ. ಇನ್ನು ಡೆಂಘಿ ಹಾಗೆ ಕಾನೂನು ಮತ್ತು ಸುವ್ಯವಸ್ಥೆ ಮತ್ತಿತರ ವಿಷಯಗಳ ಬಗ್ಗೆ ಕೂಡ ಪ್ರಸ್ತಾಪ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. 15ನೇ ತಾರೀಕಿನಿಂದ ಅಂದ್ರೆ ನಾಡಿದ್ದು ಸೋಮವಾರದಿಂದ ವಿಧಾನಸಭೆ ಕಲಾಪ ಆರಂಭವಾಗುತ್ತೆ. ಇಲ್ಲಿ ಪ್ರಮುಖವಾಗಿ ಮೂಡ ಹಾಗೆ ವಾಲ್ಮೀಕಿ ಹಗರಣ ಇವೆರಡೂ ಕೂಡ ವಿಪಕ್ಷಗಳಿಗೆ ಬಹುದೊಡ್ಡ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ.
ವಿಧಾನಸಭೆ ಅಧಿವೇಶನ ಸೋಮವಾರದಿಂದ ಪ್ರಾರಂಭ ಆಗ್ತಾ ಇದೆ. ಕಳೆದ ಒಂದು ವರ್ಷದಲ್ಲಿ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ವಾಲ್ಮೀಕಿ ನಿಗಮದಲ್ಲಿ ಯಾವ ದಲಿತರಿಗೆ ಲೋನ್ ಕೊಡಬೇಕಾಯಿತು, ದಲಿತರಿಗೆ ಮನೆ ಕಟ್ಟಿಕೊಡ್ಬೇಕಾಯಿತು, ಹಣವನ್ನೆಲ್ಲ ಲೂಟಿ ಮಾಡಿ ಸುಮಾರು 187 ಕೋಟಿ, ಇತಿಹಾಸದಲ್ಲೇ ಅಷ್ಟು ದಲಿತರ ಹಣವನ್ನು ನುಂಗದಂಥ ಸರ್ಕಾರ ಯಾವುದೂ ಇಲ್ಲ. ಫಸ್ಟ್ ಟೈಮ್ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ 187 ಕೋಟಿ ದಲಿತರ ಹಣವನ್ನು ನುಂಗಾಕಿದ್ದಾರೆ. ನುಂಗಾಕಿ ಬಾರು, ವೈನ್ ಸ್ಟೋರು, ಚಿನ್ನದ ಅಂಗಡಿಗಳಿಗೆಲ್ಲ ತಗೊಂಡೋಗಿ ದುಡ್ಡು ಕೊಟ್ಟು ಅಲ್ಲಿಂದ ಲಪಟಾಯಿಸಿದ್ದಾರೆ. ವಿಧಾನಸಭೆ ಅಧಿವೇಶನ ಸೋಮವಾರದಿಂದ ಪ್ರಾರಂಭ ಆಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಮೂಡ ಹಾಗೆ ವಾಲ್ಮೀಕಿ ಹಗರಣಗಳು ವಿಪಕ್ಷಕ್ಕೆ ಬಹುದೊಡ್ಡ ಅಸ್ತ್ರ ಸಿಕ್ಕಂತಾಗಿರುವಂಥದ್ದು. ಒಟ್ಟಾರೆಯಾಗಿ ನಾಡಿದ್ದು ಕಲಾಪ ಆರಂಭವಾಗ್ತಾ ಇರುವಂಥದ್ದು. ಹಾಗಾದ್ರೆ ಈ ಸಂದರ್ಭದಲ್ಲಿ ವಿಪಕ್ಷಗಳು ಯಾವೆಲ್ಲ ಅಸ್ತ್ರವನ್ನ ಹೂಡ್ತಾ ಇದ್ದಾವೆ ಸರ್ಕಾರದ ವಿರುದ್ಧ?
ಶಮಂತ್, ಆರಂಭಿಕವಾಗಿ ಎರಡು ಅಸ್ತ್ರಗಳನ್ನು ಮುಂದಿಟ್ಟುಕೊಂಡು ಸೋಮವಾರದಿಂದ ವಿಪಕ್ಷಗಳು ಸರ್ಕಾರದ ವಿರುದ್ಧ ತಿರುಗಿ ಬೀಳುವಂತ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದೆ. ಪ್ರಮುಖವಾಗಿ ಮುಡಾ ಸೈಟ್ ಪ್ರಕರಣ ಮತ್ತು ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣ, ಇದು ಎರಡು ವಿಚಾರಗಳನ್ನ ಪ್ರಧಾನ ಆದ್ಯತೆಯಾಗಿ ತೆಗೆದುಕೊಳ್ಬೇಕನ್ನುವಂಥ ಒಂದು ತೀರ್ಮಾನವನ್ನು ಬಿಜೆಪಿ ಮತ್ತು ಜೆಡಿಎಸ್ ಮಾಡಿಕೊಂಡಿವೆ. ಇನ್ನು ಉಳಿದಂತಹ ಬಿಜೆಪಿಗಿರುವಂತಹ ಉಳಿದಂತಹ ವಿಚಾರಗಳೇನೆಂದ್ರೆ ಡೆಂಗ್ಯೂ ಹೆಚ್ಚಳ ಆಗ್ತಿರುವಂತಹ ಪ್ರಕರಣ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂತಹ ವಿಚಾರ ಮತ್ತು ಉಳಿದಂತೆ ವಿಚಾರಗಳೇನಿದೆ ಮತ್ತು SCP TSP ಅನುದಾನವನ್ನು ವರ್ಗಾವಣೆ ಮಾಡಿರುವಂತಹ ವಿಚಾರ, ಈ ರೀತಿಯಂತಹ ಸುಮಾರು 10ಕ್ಕೂ ಹೆಚ್ಚು ವಿಚಾರಗಳು ರಾಜ್ಯ ಸರ್ಕಾರದ ವಿರುದ್ಧ ಆರೋಪವನ್ನು ಮಾಡೋದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ನ ಕೈಯಲ್ಲಿವೆ. ಹೀಗಾಗಿ ಇವುಗಳನ್ನು ಸಾಂದರ್ಭಿಕವಾಗಿ ಅಂದ್ರೆ ಸಂದರ್ಭಕ್ಕೆ ಅನುಗುಣವಾಗಿ ಅದನ್ನ ಪ್ರಸ್ತಾಪ ಮಾಡುವಂತ ಒಂದು ತೀರ್ಮಾನವನ್ನು ಬಿಜೆಪಿ ಮತ್ತು ಜೆಡಿಎಸ್ ಮಾಡಿಕೊಂಡಿವೆ. ಆದರೆ ಪ್ರಮುಖವಾಗಿ ಮುಡಾ ಸೈಟ್ ಪ್ರಕರಣ ಮತ್ತು ವಾಲ್ಮೀಕಿ ಹಗರಣವನ್ನೇ ಹೆಚ್ಚು ಆದ್ಯತೆಯಾಗಿ ಪರಿಗಣಿಸಬೇಕು, ಸರ್ಕಾರದ ವಿರುದ್ಧ ಆ ವಿಚಾರದಲ್ಲಿ ಹೋರಾಟವನ್ನು ಮಾಡಬೇಕನ್ನುವಂತ ಒಂದು ತೀರ್ಮಾನವನ್ನ ಈಗಾಗಲೇ ಎರಡೂ ಪಕ್ಷಗಳು ಮಾಡಿಕೊಂಡಿವೆ. ಇನ್ನುಳಿದಂತೆ ಧರಣಿಯ ವಿಚಾರದಲ್ಲಿ ಒಂದು ತೀರ್ಮಾನಕ್ಕೆ ಬಿಜೆಪಿ ಬಂದಿದೆ, ಜೆಡಿಎಸ್ ಕೂಡ ಬಂದಿದೆ. ಏನಂದ್ರೆ ಆರಂಭಿಕವಾಗಿ ಅಂದ್ರೆ ಕಳೆದ ವಿಧಾನಸಭೆ ಅಧಿವೇಶನ ನಾವು ನೋಡಿದ್ದೇವೆ, ಆರಂಭಿಕವಾಗಿ ಎಲ್ಲಾ ವಿಚಾರಗಳಿಗೂ ಮೊದಲೇ ಪ್ರತಿಪಕ್ಷಗಳು ಧರಣಿಗೆ ಇಳಿದು ಒಂದು ರೀತಿಯಲ್ಲಿ ಹೋರಾಟವೇ ವಿಫಲವಾದಂತಹ ಒಂದು ವಾತಾವರಣ ಸೃಷ್ಟಿಯಾಗಿತ್ತು. ಹೀಗಾಗಿ ಅಂಥದಕ್ಕೆ ಅವಕಾಶವನ್ನು ಕೊಡದೆ ಆರಂಭಿಕವಾಗಿ ಹೇಳಬೇಕಾಗಿರುವಂಥ ಮತ್ತು ವಿಪಕ್ಷವಾಗಿ ಯಾವ ರೀತಿ ಹೋರಾಟವನ್ನು ಮಾಡಬೇಕು, ಸರ್ಕಾರದ ವಿರುದ್ಧ ಚರ್ಚೆಯನ್ನು ಮಾಡಬೇಕು, ಅದೆಲ್ಲ ಚರ್ಚೆಗಳನ್ನು ಮುಗಿಸಿಕೊಂಡು ಕೊನೆಯಲ್ಲಿ ಧರಣಿಯನ್ನು ಮಾಡಬೇಕನ್ನುವಂತಹ ತೀರ್ಮಾನವನ್ನು ಇಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮಾಡಿಕೊಂಡಿವೆ. ಇದರ ಹೊರತಾದಂತೆ ಉಳಿದಂತೆ ಸದನ ನಡೆಯುವಂತಹ ಸಂದರ್ಭದಲ್ಲಿ ಸದನದ ಹೊರಗೆ ಅಂದ್ರೆ ವಿಧಾನಸೌಧದಿಂದ ಹೊರಭಾಗದಲ್ಲಿ ಯಾವುದೇ ರೀತಿಯಿಂದ ದೊಡ್ಡ ಮಟ್ಟದ ಪ್ರತಿಭಟನೆಗಳನ್ನ ಮಾಡಬಾರದು ಅನ್ನುವಂಥ ಒಂದು ಚಿಂತನೆಯನ್ನು ಕೂಡ ಈಗ ಬಿಜೆಪಿ ಮಾಡಿಕೊಂಡಿದೆ. ಯಾಕೆಂದ್ರೆ ಒಂದು ಸದನದಲ್ಲಿ ಸದನ ನಡೆಯುತ್ತಿರುವ ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ರೆ ವಿಷಯಾಂತರವಾಗಿ ಆ ಒಂದು ವಿಷಯದ ಒಂದು ವಿಚಾರವೇ ಕಡಿಮೆ ಆಗುತ್ತೆ, ಮೌಲ್ಯವೇ ಕಡಿಮೆ ಆಗುತ್ತೆ ಅನ್ನುವಂಥ ಒಂದು ಕಾರಣಕ್ಕಾಗಿ ಸದನ ನಡೆಯುವಂಥ ಸಂದರ್ಭದಲ್ಲಿ ಬೇರೆ ಹೋರಾಟಗಳು ಬೇಡ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಬಂದಿವೆ. ಹೀಗಾಗಿ ನಾಳೆ ನಿಗದಿಯಾಗಿದ್ದಂತಹ ಸೋಮವಾರ ನಿಗದಿಯಾಗಿದ್ದಂತಹ ವಿಧಾನಸೌಧ ಚಲೋ ಮತ್ತು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಏನಿತ್ತು ಅದನ್ನು ಕೂಡ ಬಿಜೆಪಿ ಮುಂದೂಡುವಂತಹ ಒಂದು ತೀರ್ಮಾನವನ್ನು ಕೂಡ ಕೈಗೊಂಡಿದೆ. ಹೀಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟದ ವಿಚಾರದಲ್ಲಿ ಮುಡಾ ಹಗರಣ ಮತ್ತು ವಾಲ್ಮೀಕಿ ಹಗರಣ ಎರಡನ್ನೇ ಪ್ರಧಾನವನ್ನಾಗಿಟ್ಟುಕೊಂಡು ಬಿಜೆಪಿ ಈಗ ಹೋರಾಟವನ್ನು ಮಾಡೋದಕ್ಕೆ ಜೆಡಿಎಸ್ನ ಸಾಥ್ನೊಂದಿಗೆ ತೀರ್ಮಾನವನ್ನು ಮಾಡ್ತಾ ಇದೆ. ಶಮಂತ್.
ಧನ್ಯವಾದ ಕಿರಣ್ ನಿಮ್ಮೆಲ್ಲ ಮಾಹಿತಿಗಾಗಿ.